ಏನು
mardannavar ದೊಡ್ಡ ಸೊಸೆ ನೋಡ್ಗ ಬುತ್ತಿ ಹೊತ್ಕೊಂಡು ಹೆಂಗ್ ಕರ್ತಾಳ, ಫೋಟೋ ಕ್ಲಿಕ್ ಮಾಡೋದೇನ
ಬರ್ಲಿಲ್ಲ ಅವ್ರೆ.
ಅದೇ ತಡಿ, ಒಳಗೆ ಬರಲಿ.
ಅದ್ರಾಗ.
ನೋಡ್ರಿ, ಅಲ್ಲಿ ಬಂದಿರಿ ನೀವು. ಆ ಜಲ್ಲು ಅಲ್ಲಿ ಬಂದಿರಿ.
ತರುಣ ಬೀರ್ ಬಂದ್ರೆ ಬರ್ರಿ.
ಹಿಂದೆ ಬನ್ನಿ ನಾನು ಅವ್ರ ಜೊತೆನೇ ಬಂದೆ ನೋಡು.
ಹ್ಞೂ
ಇಲ್ಲ ಐತಿ ನೋಡಿ.
ನೆಟ್ಟನ್ ರೊಟ್ಟಿ ನೋಡಿ ನೋಡಿ 5 ಬುತ್ತಿ, ಇದು 5 ಪ್ಲೇಟ್ ಕೊಟ್ಟು ಬರೀರಿ ಅಂತಿ ಬುಟ್ಟ್ಯಾಗ.
ಅಲ್ಲ, ಇವನು ಇಡೋನ್ ತಗೋಬೇಕ ದೂರದಿಂದ ಐದು ಇಲ್ಲ.
ಏನ? ಹಾಂ ಹಾಂ
ಹಾಂ ಬರ್ರಿ ಇವ.
ಬರ್ರಿ. ಅಲ್ಲೇ
ಹಲೋ ಸ್ನೇಹಿತರೆ, ಮತ್ತೊಂದು ಸುಂದರವಾದ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡ್ರಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, welcome back. ನೋಡಿರಿ, ಎಲ್ಲರೂ ಬಂದ್ರೆ ನಾವು ನೋಡ್ರಿ ಮಾರ್ಕೆಟ್ಗೆ ಹೋಗಿ ಬಂದ್ವಿ ನಾವು. ನೋಡಿದ್ರಿ ನೀವು, ಬೆಳಗ್ಗೆ ಒಂದು 6 ಗಂಟೆ 6:30ಗೆ ಹೋದವರು 1 ಗಂಟೆಗೆ ಬಂದ್ವಿ. ಎಲ್ಲ ತೊಗೊಂಡು ಹೂವು, ಹಣ್ಣು, ತರಕಾರಿ, ಹಾಗೆ ಕೆಲವೊಂದು ಗಿಫ್ಟ್ಸು, ಮತ್ತು ಅವರು ನನಗೊಂದು ಸಾರಿ ಕೊಡಿಸಿದ್ರು, ಅದನ್ನು ಎಲ್ಲ ತೊಗೊಂಡು ಬರೋ ಮಟ್ಟ ಅಂದ್ರೆ ಅಷ್ಟೊತ್ತಾಯಿತು. ಬಂದೆಲ್ಲ ಅಲ್ಲೇ ಹೊಸ ಮನೆಗೇನ ಇಳಿಸಿ ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗೋದ್ರೊಳಗೆ ಅಂದ್ರೆ ನರ್ಗೊಂದು ಅತ್ತಿ ಅದು ಬಂದ್ರೆ ನೋಡಿದ್ರಿ. ಮತ್ತೆಲ್ಲರೂ ಸೇರಿ ಊಟ ಕೂಡ ಮಾಡಿದ್ವಿ. ಟೈಮ್ ಆಗಿತ್ತು, ಅವ್ರದ್ದು ದಾರಿ ನೋಡ್ಕೊತ ಕೂತಿದ್ವಿ ನಾವು, ಊಟ ಮಾಡಿದ್ವಿ. ಈಗ ಹೊಸ ಮನೆ ಕಡೆಗೆ ಹೋಗ್ತಾ ಇದ್ದೀವಿ ನೋಡಿರಿ. ಪೂಜಾ ಸಾಮಾನು ಹಿಡ್ಕೊಂಡಾಳ ಶ್ವೇತಾ ಬಂದಾಳ ಬೆಳಗ್ಗೆನ, ಪೂಜಾ ಸಾಮಾನೆಲ್ಲ ತೊಗೊಂಡಾಳ. ಎಲ್ಲ ಅಲ್ಲೆಲ್ಲ ಸ್ವಲ್ಪ ಹೂವೆಲ್ಲ ಡೆಕೋರೇಷನ್ ಅದು ಮಾಡೋದೈತಿ, ನಾವು ಮುಂದೆ ಹೋಗಿರ್ತೀವಿ ಅಂಥೇಳಿ. ಆಮೇಲೆ ಮೋದಕ ಮಾಡ್ತಾಯಿದ್ದಾರೆ, ಘನ ಹೋಮಕ್ಕೆ ಮೋದಕ ಬೇಕು, 121 ಮೋದಕ ಬೇಕು, ಅದನ್ನು ಪ್ರಿಪೇರ್ ಮಾಡ್ತಾಯಿದ್ದಾರೆ. ನಾಳೆ ಬೆಳಗ್ಗೆಗೆ ಬೇಕು ಆ್ಯಕ್ಚುಲಿ, ಆದರೆ ಈಗ ಮತ್ತೆ ಈಗ ಮಾಡ್ಬೇಕಾಕೈತಿ. ನಾವು ಮತ್ತು ನಂತರ ಅವ್ವ bagil butti ತರ್ತಾಳು, ಮತ್ತು ಎಲ್ಲ ಹೋಮ ಗೀಮ ಸ್ಟಾರ್ಟ್ ಆಗ್ತಾವು, ಆಮೇಲೆ ಮಾಡೋಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ಈಗ ಮಾಡ್ತಾಯಿದ್ದಾರೆ. ಅವ್ರು ಮಾಡಿ ನಂತರ ರೆಡಿಯಾಗಿ ಬರ್ತಾರೆ. ನಾನು ಸಿಂಪಲ್ಲಾಗಿ ಡ್ರೆಸ್ ಹಾಕ್ಕೊಂಡಿನಿ, ನೋಡೋಣ ನೈಟ್ ಸಾರಿ ಹಾಕ್ಕೊಳ್ಳೋದಾದ್ರೆ ಹಾಕ್ಕೊಳ್ತೀನಿ, ಇಲ್ಲಂದ್ರೆ ನಾಳೆ ಬೆಳಗ್ಗೆ ಸಾರಿ ಹಾಕ್ಕೋತೀನಿ. ಕೆಲಸದೊಳಗೆ ಟೈಮ್ ರೆಡಿ ಆಗಕ್ಕೆ ಸಾಲಂಗಿಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀವಿ, ಅಷ್ಟು ಪೇಷನ್ಸ್ ಇಲ್ಲ ಈಗ. ಅದಕ್ಕೋಸ್ಕರ ಸ್ನೇಹಿತರೆ ಬರ್ರಿ ಹೋಗೋಣ ಮನೆಗೆ. ಸ್ನೇಹಿತರೆ ನೋಡಿರಿ, ನನ್ನ ಮನೆ ಮುಂದೆ ಬಂದೆ, ಈ ಥರ ಆಗೈತಿ. ಆದರೂ ಕೂಡ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಬಂದೈತೆ ಮನೆ ಅಂತ. ಇನ್ನೂ ಕೂಡ ಡೆಕೋರೇಷನ್ ಬಾಕಿ ಐತಿ.
ಆದರೂ ಕೂಡ ತೋರಿಸ್ತೀನಿ. ಭಾಳ ಕಾತ್ರದಿಂದ ಕಾಯ್ತಾ ಇದ್ದೀರಿ ಎಲ್ಲರೂ ಕೂಡ, ಅದಕ್ಕೋಸ್ಕರ ಶೇರ್ ಮಾಡ್ತೀನಿ. ನೋಡಿರಿ ಫ್ರೆಂಡ್ಸು, ಈ ಥರ ಗೇಟ್, ಮುಂದ್ಗಡೆ ಗ್ರಿಲ್ಲು ಆ ಥರ, ಮತ್ತಿಲ್ಲೇ ಕೆಳಗಡೆ ಸ್ಟೆಪ್ಸು, ಕಲರ್ ಕೂಡ ಹಾಗೆ ಒಂದು ಹಾಫ್ ಪೆಂಡಲ್ ಹಾಕ್ಯಾರ ಈಗ ಆಲ್ರೆಡಿ, ಇನ್ನೂ ಹಾಫ್ ಹಾಕಬೇಕು. ಮತ್ತು ನೋಡಿರಿ ಮನೆ ಹೆಸರು ಕೂಡ ತೋರಿಸ್ತಾ ಇದ್ದೀನಿ, ಶ್ರೀ ಆದಿಶಕ್ತಿ ನಿಲಯ ಅಂತ ಹೇಳಿಬಿಟ್ಟು. ಸೊ ದೇವ್ರ ಹೆಸರನ್ನು ಇಟ್ಕೊಂಡಿದ್ದೀನಿ ನಾನು, ದುರ್ಗಾದೇವಿಯ ಒಂದು ಇದ್ರ ಮೇಲೇ ಇಟ್ಕೊಂಡಿದ್ದೀನಿ, ಎಲ್ಲಮ್ಮ ದೇವಿಯ ಒಂದು ಇದ್ರ ಮೇಲೇ ಇಟ್ಕೊಂಡಿದ್ದೀನಿ. ಎಲ್ಲರೂ ಬಂದು ಹೋದ್ರು ಅಂಥೇಳಿ ಶ್ರೀ ಆದಿಶಕ್ತಿ ಎಲ್ಲ ದೇವಿಯರ ಒಂದು ಕೃಪೆ ಕಟಾಕ್ಷೆಯ ಮೇರೆಗೆ ಆಗೈತಿ. ನಮ್ಮ ತಾಯಿಯವರಾಗಿರ್ಬೋದು, ಎಲ್ಲ ನನ್ನ ಸ್ನೇಹಿತರಾಗಿರ್ಬೋದು, ಎಲ್ಲರೂ ಅವ್ರ ಸ್ವರೂಪನ ಅಂತ ನಾನು ಅಂದ್ಕೊಳ್ತೇನೆ. ಅದಕ್ಕೋಸ್ಕರ ಒಂದು ಸೂಕ್ತವಾದ ಹೆಸರಿರಲಿ ಅಂತ ನಾನು ಆ ಥರ ಇಟ್ಕೊಂಡಿದ್ದೀನಿ. ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಬರ್ರಿ ಒಳಗಡೆ ಹೋಗೋಣ ಅಂತ. ಇವು ತೆಗೆದು ಬಾರಪ್ಪ. ಹೆಂಗೋದ ಎಲ್ಲೋದ ಮಾಮ? ಹಾಂ ಬಾ. ಹಿಂಗೆ ತೆಗಿ ಅದು ಸರ್ಸ್ ಜಾಲ್ರಿ. ಹಾಂ ಬಿಡು, ಗಾಳಿ ಬರ್ತದೆ ಸ್ವಲ್ಪ. ಅವ್ವ ಏನು ಬಿಸಿಲೈತೆ, 5 ಗಂಟೆ ಆದರೂ.
ಹೂವ.
ಆರ್ಟಿಫಿಷಿಯಲ್.
ಇವ್ರು ಕಟ್ಟಿದ್ದು ಬರಕಲ್ಲವ್ವ.
ಹಾಂ ಏ ಇಲ್ಲ, ಇವು ಕಟ್ಟಿದ್ವ
ಅದಕ್ಕೆ ನಾನು ಎಲ್ಲಿ
ಆರ್ಟಿಫಿಷಿಯಲ್ ಸೇಮ್ ಹಂಗೆ ಅದಾವ. ಜಗಲಿ ಸ್ವಲ್ಪ ಹತ್ತಾಗೈತಲ್ಲ.
ಈ ಡಿಸೈನ್ ಚಂದ ಮಾಡ್ಯಾರ.
ಆದರೂ ಚಲೋ ಇರ್ತದೆ.
ಹಾಂ
ಕಟ್ಟಿ ಅಂದ್ರೆ ಇದ್ಯಾರು ಸದಕ್ಕ?
ಇದೊಂದು ನೋಡ.
ಹಾಂ, ಇದ್ಯಾರು ಸನಕ್ಕ?
ಏನು ಇದೊಂದು ಇದು ಏನು ಅವ್ರದ್ದು?
ಅಲ್ಲ, ಇದು
ಹ್ಞೂ
ಗೀಸರ್.
ಸಿಲಿಂಡ್ರ್ ಅಲ್ಲೇ ಬರ್ತದ ಅದೇ.
ಹ್ಞೂ ಸಿಲಿಂಡ್ರ್ ಇಲ್ಲ ಹೊರಗೆ, ಇಲ್ಲ ಸ್ವಲ್ಪ ಏನಾರ ಮಾಡಿಟ್ಟೆ.
ಸಿಲಿಂಡ್ರ್ ಅಲ್ಲೇ ಬರ್ತದ.
ಇನ್ನೊಂದು ಟೈಟ್ ಮಾಡ್ಬೇಕು ಚೆನ್ನಾಗಿ.
ಹೌದು,
ಭಾಳ ಟೈಟ್ ಮಾಡ್ತಾರೆ.
ಕಟಾನ್ ಕಟ್ಟಿ ಆಗೈತಿ. ಹ್ಞೂ ನೀನು ಹಿಂದೆ ಬಾ, ಹಿಂದೆ ಬಾ ನೀನು, ನಡಿ.
ಬೀರ್ ಬಂದ್ರೆ ಬರ್ರಿ.
ನಾನು ಅವ್ರ ಜೊತೆನೇ ಬಂದೆ ನೋಡಿ. ಅಭಿಮಾನೆ ಮನೆ ಹೆಂಗಾಗೈತಿ? ಚಲೋ ಇಲ್ಲ? ಛೇ, ಅಭಿಗೆ ಸೇರ್ಲಿಲ್ಲ.
ಕಂಬಳಿ ಎಲ್ಲಿ ಇಡ್ತಿ?
ಇಲ್ಲ ಯಪ್ಪ, ಇಲ್ಲ ನೀ ಇಲ್ಲಿಡ್ಲೆ, ಆಮೇಲೆ ಪೂಜೆ ಮಾಡುವಾಗ ಯಾಕೆ?
ಅಲ್ಲಿಡು ಹೊರಗೆ. ಆ ಕುರ್ಚಿ ಮೇಲೆ ಇಡು ಕಂಬಳಿ.
ಸರಿ ತನು.
ಬರ್ರಿ ಬಿಗ್ರ ಲಗು ಲಗು.
ಇಸ್ಕಕ್ಕ ನೀನು.
ಮರ್ದನವ್ರ ದೊಡ್ಡ ಸಸಿ ನೋಡಗ ಬುತ್ತಿ ಹೊತ್ಕೊಂಡು ಹೆಂಗ್ ಕಾಣ್ತಾಳ, ಫೋಟೋ ಕ್ಲಿಕ್ ಮಾಡೋದಿಲ್ಲ ಅದ್ರಾಗ.
ಅದ ತಡಿ, ಒಳಗೆ ಬರ್ಲಿ.
ಹಾಂ, ನಡ್ರಿ.
ಆ ಸೊಸಿ, ಒಬ್ರ ಸೊಸಿ.
ಬುತ್ತಿ ಐತಿನ? ಹಾಂ, ಬರ್ರಿ.
ಇನ್ನೂ ಐತಿ ಒಂದು ಬಾಯಿಲ್ಲ ತನ.
ಯಾಕ್ ಹಂಗ? ಹ್ಞೂ.
ಹಾಯ್ ಗುಡ್ಡು, ಆರಾಮದ್ರಿ ಕಾಕರ? ಒಳಗ್ ಬಂದ್.
ಬುಟ್ಟಿ ವಜ್ಜಾಗಿತ್ತು.
ಬುಡ್ಡು.
ಅಲ್ಲಿ ಬಂದಿರಿ ನೀವು? ಆ ಜಲ್ಲು.
ತರುಣ.
ಅಲ್ಲಿ ಬಂದಿರಿ. ಏ?
ವರ್ಷ
ಎಲ್ಲ ಹಾಕ್ಸಿದ್ದಲ್ಲವ.
ಇಲ್ಲೊಂದ್ ಐತಿ.
ಬರ್ರಿ.
ಬರ್ರಿ ವಾ.
ಮತ್ತೆಲ್ಲಾರು ಬಿಟ್ಟು ಬಂದಿದ್ರವ.
ಬರ್ರಿ ಬಿಗ್ರ ಒಳಗೆ.
ಬಾಗ್ಲ ತೊಳೆಯತ್ತಾರ.
ಬರ್ರಿ, ಈಗ ಬಂದ್ರಿ.
ಇವ್ನೊಂದು ಮಾಡ್ರಿ, ಈ ಕಡೆ ಸ್ವಲ್ಪ ಪೂರ ಗ್ಯಾಪ್ ಆಗೈತಿ. ಬರ್ರಿ, ಬರ್ರಿಪ್ಪ. ಬಾ.
ಕೈ ಹಿಡಿಯಕ.
ಕಾಲು.
ಆರಾಮ.
ಹೌದಾ? ಹಾಕ್ಲೇನ ನಾನು?
ಅದೇ ಇದೆ ಇಲ್ಲಿ ಚಿನ್ನ.
ಸ್ನೇಹಿತರೆ ನೋಡ್ರಿ, ಇದು ಶನಿವಾರ ಗೃಹ ಪ್ರವೇಶದ ಹಿಂದಿನ ದಿನ. ಸೊ ನೀವು ಎಲ್ಲ ಸ್ನೇಹಿತರು ಕೇಳ್ತಾನೆ ಇದ್ರಿ, ನಿಮ್ಮ ಮನೆಗೆ bagil butti ಯಾವಾಗ ತೊಗೊಂಡು ಬರ್ತಾರ ಅಂಥೇಳಿ. ಸೊ ಫೈನಲಿ ನನ್ನ ಹೊಸ ಮನೆಗೂ bagil butti ಬಂತು ನೋಡ್ರಿ. ಇವತ್ತು ಅವ್ವಾರು ತೊಗೊಂಡು ಬಂದರು. ಈಗೇನೈತಿ, ಬಾಗಿಲು ಪೂಜೆನ ಮಾಡ್ತಾ ಇದ್ದಾರೆ. ಮೊದಲಿಗೆ ರಂಗೋಲಿಯನ್ನು ಬಿಡಿಸ್ತಾ ಇದ್ದಾರೆ ನೋಡ್ರಿ. ಇವ್ರಿಗೆ ಏನೈತಿ, ಪೂಜಾಗ ಮತ್ತು ನಮ್ಮ ಕಾವೇರಿಗೆ ಅನು ತನು ಇಬ್ಬರು ರಂಗೋಲಿ ಹಾಕಕ್ಕೆ ಬಿಡಾಕತ್ತಿಲ್ಲ. ನಮಗೂ ಕೊಡು, ನಾವು ಹಾಕ್ತೀವಿ ಅಂಥೇಳಿ. ಗೊತ್ತಲ್ಲ, ಸಣ್ಣ ಮಕ್ಳು ಮನ್ಯಾಗಿದ್ರೆ ಯಾವ ಥರ ಕಾಡಿಸ್ತಾರಂಥೇಳಿ. ಸೊ ಅಷ್ಟೊಂದು ಆಕಿ ಕಾಡ್ಸಾಕತ್ ಬಿಟ್ಟಿದ್ರು. ಹೀಗಾಗಿ ನಾನು ವಾಯ್ಸ್ ಓವರ್ ಕೊಡಾಕತ್ತೀನಿ. ಭಾಳ ಅಂದ್ರೆ ಭಾಳ ಕಿಟ್ಲಿ ಮಾಡಾಕತ್ತಿದ್ರು ಇಬ್ಬರು ಕೂಡ.
ಸೊ ಎಲ್ಲ ಹೆಣ್ಮಕ್ಳು ಇದ್ದಾರೆ, ಖುಷಿ ಆಗ್ತೈತಿ. ಎಲ್ಲರೂ ಕೂಡ ಬಂದರು. ಈಗ ಗೃಹ ಪ್ರವೇಶಕ್ಕೆ ಆಲ್ಮೋಸ್ಟ್ ಎಲ್ಲರೂ ಬಂದರು. ನೋಡಿದ್ರಿ ನೀವು, ಅತ್ತೆಯವರಂತೂ ಮಧ್ಯಾಹ್ನ ಬಂದಿದ್ದರು. ಈಗ ದೊಡ್ಡಪ್ಪ ದೊಡ್ಡಮ್ಮ ಅವರು ಎಲ್ಲ ಬಂದರು, ಚಿಕ್ಕಮ್ಮರು ಬಂದರು, ಭವಾನಿ ಚಿಕ್ಕಮ್ಮ, ಗಿರೀಶ್, ಪದ್ಮ ಮತ್ತು ಅವ್ರ ಮನೆಯವ್ರು ಕೂಡ ಬಂದರು. ಎಲ್ಲರೂ ಬಂದಂಗೆ ಆಯಿತು. ಸೊ ಇನ್ನೇನೈತಿ, ಬಾಗಲಬುತ್ತಿಯ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಅಂತ ಹೇಳ್ಬೋದು. bagil butti ಅಂದಮೇಲೆ ಬಾಗಿಲಿಗೆಲ್ಲ ಚೆನ್ನಾಗಿ ರಂಗೋಲಿ ಹಾಕಿ ಬಾಗಿಲು ಪೂಜೆಯನ್ನು ಮಾಡ್ತಾರೆ. ನಂತರದಲ್ಲಿ ಜಗಲಿ ಪೂಜೆಯನ್ನು ಮಾಡ್ತಾರೆ. ಆ ಜಗಲಿಯಲ್ಲಿನೂ ಏನಪ್ಪ ಅಂದ್ರೆ ಏನು ಕಳಶ ತೊಗೊಂಬಂದಿರ್ತಾರೆ ತಂಬಿಗೆ, ಅದನ್ನ ಇಟ್ಟು ಅಲ್ಲಿ ಹಣ್ಣು ಇಟ್ಟು ಹೂವು ಇರಿಸಿ, ನಂತರದಲ್ಲಿ ಬಾಗಿಲಿಗೂ ಪೂಜೆ ಮಾಡಿ ಬಾಗಿಲಿಗೂ ಒಂದು ಹೂವಿನ ಮಾಲೆ ಹಾಕಿ, ನಂತರ ಏನು ಬುತ್ತಿ ತಂದಿರ್ತಾರೆ ಆ ಬುತ್ತಿಯನ್ನು ಪೂಜೆ ಮಾಡಿ ಬಿಚ್ಚುತ್ತಾರೆ. ಬಿಚ್ಚಿ ಆದ ನಂತರ ದೇವರ ಜಗಲಿ ಮೇಲೆ ಒಂದು ಮತ್ತು ಬಾಗಿಲಿಗೆ ಒಂದು ನೈವೇದ್ಯನ ಮಾಡ್ತಾರೆ ಬುತ್ತಿನ. ನಂತರ ಏನೈತಿ, ಅಕ್ಕಪಕ್ಕದಲ್ಲಿ ಒಂದು ನಾಲ್ಕೈದು ಜನಕ್ಕೆ ಬುತ್ತಿಯನ್ನು ಹಂಚ್ತಾರೆ. ಈ ಒಂದು ಪದ್ಧತಿ, ಬಾಗಲು ಬುತ್ತಿದ ಒಂದು ಪದ್ಧತಿ. ಇದೆಲ್ಲ ಹಂಚಿ ಆದ ನಂತರ ಉಳಿದಿದ್ದನ್ನು ಎಲ್ಲರೂ ಊಟ ಮಾಡೋದು ಅಂತ ಹೇಳಿ. ಸೊ ಈ ಥರ ಒಂದು ಸಡಗರ ಅಂತ ಹೇಳ್ಬೋದು. ತವ್ರ ಮನೆಯಿಂದ ಈ ಥರ ಬಂದರೆ ಯಾರಿಗೆ ಖುಷಿ ಆಗಂಗಿಲ್ಲ ಹೇಳ್ರಿ. ನನಗೂ ಹಂಗೆ ಫೀಲ್ ಆಗಾಕತ್ತಿತ್ತು, ತುಂಬಾ ಖುಷಿ ಆಯಿತು. ಎಲ್ಲರೂ ಸೇರಿ ಎಲ್ಲನೂ ವಿಧ ವಿಧವಾದ ಅಡುಗೆ ಮಾಡಿಕೊಂಡು ಒಬ್ರಿಗಿಂತ ಒಬ್ಬರು ಚೆಂದಾಗಿ ಎಲ್ಲ ಮಕ್ಕಳು ಕೂಡ ಬುತ್ತಿಯನ್ನು ಹೊತ್ತು ತಂದ್ರೆ ನಿಜವಾಗ್ಲೂ ಸಂತೋಷ ಆಯ್ತು, ಖುಷಿ ಆಯ್ತು. ನಾನು ಕೂಡ ನೋಡಿದ್ರಿ ಮಧ್ಯಾಹ್ನ ಮಟ್ಟ ಬರೀ ಮಾರ್ಕೆಟನ್ನು ಆಯಿತು. ಬರೋದ್ರೊಳಗಂತ್ರ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ರು, ಮನೆದೇನಿಲ್ಲ ಎಲ್ಲ ಸ್ವಚ್ಛ ಮಾಡಿಟ್ಟಿದ್ರು. ಬಂದಾದ ನಂತರ ನಾನು ಕೂಡ ಎಲ್ಲ ಫ್ಲವರ್ಸ್ ಎಲ್ಲ ಏನು ತರಿಸಿದ್ದೆ, ಮೀಶೋದಲ್ಲಿ ಶಾಪಿಂಗ್ ಮಾಡಿದ್ದೆ, ಎಲ್ಲನೂ ಕೂಡ ತೆಗೆದು ಮನೇನ ಅಲಂಕಾರ ಮಾಡಿದೆ. ಮತ್ತು ಎಲ್ಲನೂ ಹಾಕಿದೆ, ತೋರಣ ಆಗಿರ್ಬೋದು, ಹೂವು ಆಗಿರ್ಬೋದು, ಹಾಗೆ ಹ್ಯಾಂಗಿಂಗ್ ಆಗಿರ್ಬೋದು, ಎಲ್ಲನೂ ಕೂಡ ಡೆಕೋರೇಟ್ ಮಾಡಿದೆ. ಎಷ್ಟು ಸಾಧ್ಯ ಅಷ್ಟು ಫ್ಲವರ್ ಪಾಟ್ ಏನು ತರಿಸಿದ್ದೆ ಅವನು ಕೂಡ ಇಟ್ಟೆ. ಸೊ ಅದೆಲ್ಲ ಇಡೋದ್ರೊಳಗೆ ಅಂದ್ರೆ ಮತ್ತು ಇವರು ಕೂಡ ಬರೋ ಟೈಮು ಆಗಿತ್ತು. ಅವ್ವ ಅದು ಅಂದಿದ್ಲು, ಇಲ್ಲ ಎಲ್ಲರೂ ಇದ್ದಾಗ ಚಂದ ಆಗ್ತೈತಿ, ಸೊ ಓಪ್ನಿಂಗ್ ಹಿಂದಿನ ದಿವ್ಸನೇ ಕೊಟ್ಬಿಡ್ತೀನಿ ನಾನು, ಭಾಳ ಮಂದಿ ಇರ್ತೀವಿ, ಚಂದ ಅನ್ನಿಸ್ತೈತಿ, ಮತ್ತು ಇಲ್ಲಾಂದ್ರೆ ನಾವ ನಾವ ಅಷ್ಟ ಆಗ್ಬಿಡ್ತೀವಿ ಅಂತಂದಿದ್ಲು. ಅದ್ರ ಪ್ರಕಾರನ ಹಿಂದಿನ ದಿವ್ಸನ ತೊಗೊಂಡು ಬಂದ್ರೆ ನೋಡ್ರಿ. ಮಾವಿನ ತೋರಣ ಅಂತೂ ಆಲ್ರೆಡಿ ಹಾಕಿದ್ರು. ನಾನೀಗೆಲ್ಲ ನಾನು ತರಿಸಿದಂಥ ತೋರಣಗಳನ್ನು ಹಾಕಿದ್ದೀನಿ. ಒಂದು ಕಳೆ ಅಂತ ಹೇಳ್ಬೋದು, ಹೊಸದಾಗಿ ಚಂದ ಅನ್ನಿಸ್ತೈತಿ ಎಲ್ಲನೂ ಕೂಡ ಆ ಥರ ಹಾಕೋದ್ರಿಂದ. ಮತ್ತು ನಮ್ಮ ಪೂಜೆ ಇಲ್ಲೇ ಬಾಗಿಲು ಪೂಜೆ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು ನೀವು. ಸೊ ಎಲ್ಲನೂ ಅವ್ವ ಹೇಳ್ಕೊಡತ್ತಾಳ, ಅವ್ವ ಹೇಳ್ದಂಗೆ ಆಕಿ ಮಾಡ್ತಾ ಇದ್ಲು.
ನೀ ಬಿತ್ತು ತೋರಿಸ್ ಹೆಂಗೆ ಆಗ್ತದ, ಆಮೇಲೆ ಬರ್ತಾರೆ.
ಸೊ ನಾವು ಹೇಳ್ಕೊಡ್ಬೇಕಲ್ಲ, ಗೊತ್ತಿರಂಗಿಲ್ಲ, ನೇಮ ನೀತ ಎಲ್ಲ ಅವ್ರಿಗೆ ಕಲಿಸ್ಕೊಡ್ಬೇಕಾಗ್ತೈತಿ. ಸೊ ಅದನ್ನ ಅವ್ವ ಹೇಳ್ತಾ ಇದ್ಲು, ಆಕಿ ಮಾಡ್ತಾ ಇದ್ಲು ನೋಡ್ರಿ.
ನರ್ಸಿಂಗ್ ಇರೋದು ಮತ್ತೆ ಎಲ್ಲದಕ್ಕೂ.
ಸೊ ಈ ಥರ ಮತ್ತು ಕೆಲವೊಂದು ಏಜ್ನವ್ರು ಇವ್ರು ಅದಾರಲ್ಲ, ನಮ್ಮ ಸಮೀಕ್ಷಾ, ಭವಾನಿ, ಇವರೆಲ್ಲ ಏನಂದ್ರೆ ರೆಡಿ ಆಗೋದು, ಆರಾಮಾಗಿ ಎಲ್ಲ ಎಂಜಾಯ್ ಮಾಡೋದು.
ಅವ್ರು ಮುಚ್ಚಿರಿ ನಮ್ಗೆ ಕೊಟ್ಟಿರ್ತಾರಲ್ಲ, ಮಾಡ್ರಲ್ಲ. ಮಾಡ್ಯಾರಲ್ಲ, ಯಾರಿಗೂ ಗೊತ್ತು.
ಸೊ ಅದೊಂದು ಏಜೇ ಬೇರೆ ಇರ್ತೈತಿ. ಅದಕ್ಕಿಂತ ಕಡಿಮೆ ಸಣ್ಣವ್ರು ನೋಡ್ರಿ ಇವರೆಲ್ಲ ಚಿಲ್ಲರ್ ಪಾರ್ಟಿ ಅಂತೀವಲ್ಲ, ಸೊ ಅವ್ರಿಗಂತೂ ಹಬ್ಬನ ಹಬ್ಬ.
ಅಲ್ಲೇ ಮುಂದೆ ಐತ್ ಕಂಬ ಹೋಗೇ ಇಡಲ್ಲ. ಇಲ್ಲಿಂದ ಯಾಕಕ್ಕ ಮುಂದೆ ಐತಲ್ಲ.
ಈ ಥರ ಮನ್ಯಾಗೆಲ್ಲ ಫಂಕ್ಷನ್ಸ್ ಇದ್ರೆ ಅವ್ರನ್ನ ಹಿಡ್ದವ್ರು ಯಾರಿಲ್ಲ ಅಂತ ಹೇಳ್ಬೋದು.
ಸರಿ ಅಲ್ಲ ಪೂಜೆ ಮಾಡೋದು.
ಅವ್ರು ಆಡಿದ್ದೇ ಆಟ, ಮಾಡಿದ್ದೇ ಅದು ನೋಟ ಅಂತಾರಲ್ಲ ಆ ಥರ. ಸೊ ಹಾಗಾಗಿ ಅವ್ರಿಗೆ ಮಸ್ತ್ ಅಂದ್ರೆ ಮಸ್ತ್ ಮಜಾ ಬರಾಕತ್ಬಿಟ್ಟಿತ್ತು. ಎಲ್ಲರೂ ಕೂಡ ಮಸ್ತ್ ಎಂಜಾಯ್ ಮಾಡಾಕತ್ತಿದ್ರು ನೋಡ್ರಿ. ಸಣ್ಣ ಅತ್ತಿಯವ್ರು ಕೂತಾರ, ಹಾಗೆ ಆ ಕಡೆ ಕೂತವ್ರು ನಮ್ಮ ಪದ್ಮ ಅವ್ರ ಹಸ್ಬೆಂಡ್ ಅವರು, ಅವರು ಎಲ್ಲರೂ ಬಂದಾರಂತ ಹೇಳ್ದೆ ನಿಮ್ಗೆ. ಸೊ ಈಗೆಲ್ಲ ಏನಾಯಿತು, ಬಾಗಿಲು ಪೂಜೆ ಆಯಿತು, ಜಗಲಿ ಪೂಜೆ ಆಯಿತು. ಈಗ ಏನು ಮಾಡ್ತಾರಪ್ಪ ಅಂತಂದ್ರೆ ಬುತ್ತಿ ಪೂಜೆ ಮಾಡಿ ಬುತ್ತಿಯನ್ನು ಬಿಚ್ಚುತ್ತಾರೆ ನೋಡ್ರಿ. ಅದಾದ ನಂತರ ಬುತ್ತಿನ ಎಲ್ಲ ನೈವೇದ್ಯ ಮಾಡೋದು, ನಂತರ ಬುತ್ತಿನ ಹಂಚೋದು ಎಲ್ಲರಿಗೂ. ನೋಡ್ರಿ, ನಾ ಎಲ್ಲನೂ ಶೇರ್ ಮಾಡಾಕತ್ತೀನಿ. ಸೊ ಇದು ಒಂದು ಹೊಸದಾಗಿ ಹೆಣ್ಮಕ್ಳು ಮನೆ ಕಟ್ಟಿದ್ರೆ ತವ್ರ ಮನೆ ಕಡೆಯಿಂದ ಈ ಒಂದು ಸಂಪ್ರದಾಯ ಇದ್ದೇ ಇರ್ತೈತಿ. ನಮ್ಮ ಭಾಗದಾಗಂತೂ ಕಂಪಲ್ಸರಿ ಇದನ್ನು ಮಾಡೇ ಮಾಡ್ತಾರೆ. ಮನೆ ಸ್ಟಾರ್ಟ್ ಮಾಡಿದ ಮೇಲೆ ಬಾಗಿಲು ಪೂಜೆ ಏನು ಮಾಡ್ತಾರೆ, ಚೌಕಟ್ಟು ಕುಂದ್ರಸುವಾಗಾದ್ರೂ ತೊಗೊಂಡು ಬರ್ಬೋದು. ಒಟ್ಟು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ ಮನೆ ಮುಗಿಯೋದ್ರೊಳಗೆ ಅಂದ್ರೆ bagil butti ತವ್ರ ಮನೆಯಿಂದ ತಂದು ಕೊಟ್ರೆ ಆಯಿತು. ಸೊ ಆ ಥರ ಇರ್ತೈತಿ. ಸೊ ನನಗೆ ನೀವು ಭಾಳ ದಿನ ಕೇಳ್ತಾನೆ ಇದ್ರಿ ನಿಮ್ಮ ಮನೆ bagil butti ಯಾವಾಗ್ರಿ ಯಾವಾಗ್ರಿ ಅಂತ. ಸೊ ಅವ್ವ ತಂದ ಬಿಟ್ಲ ನೋಡ್ರಿ. ಮತ್ತು ಮನೇನು ಇದ್ರ ಜೊತೆಗೆ ಮನೇನು ತೋರಿಸ್ತಾ ಇದ್ದೀನಿ ನಾನು. ಮನೇನು ಹೆಂಗಾಗೈತಿ ಹೇಳ್ರಿ. ಯಾಕಂದ್ರೆ ಪೇಂಟಿಂಗ್ ಎಲ್ಲ ಆದಮೇಲೆ, ಫಿನಿಶಿಂಗ್ ಎಲ್ಲ ಆದಮೇಲೆ ನಾನು ಒಟ್ಟನು ತೋರಿಸಿರ್ಲಿಲ್ಲ. ಒಂಚೂರಾದರೂ ನನ್ನ ಸಬ್ಸ್ಕ್ರೈಬರ್ಸಿಗೆ, ನನ್ನ ಪ್ರೀತಿಯ ಸ್ನೇಹಿತರಿಗೆ ಸರ್ಪ್ರೈಸ್ ಆಗಿರಲಿ ಅನ್ನೋ ಥರ ನಾನು ಬಿಟ್ಟಿದ್ದೆ. ಸೊ ಹೆಂಗೆ ಅನ್ನಿಸ್ತಾ ಇದೆ ಖಂಡಿತವಾಗ್ಲೂ ತಿಳಿಸ್ರಿ. ನೋಡ್ರಿ, ಬಾಗಿಲು ಬುತ್ತಿಗೆ ಅವ್ವ ಏನೆಲ್ಲ ಮಾಡ್ಕೊಂಡು ಬಂದಾಳು. ಜುನ್ಕು ದೊಡೆ ಮಾಡ್ಯಾಳು, ಬದ್ನಿಕಾಯಿ ಪಲ್ಯ ಮಾಡ್ಯಾಳು, ಹಾಗೇನ ಖಡಕ್ ರೊಟ್ಟಿ, ಚಪಾತಿ, ನಂತರದಲ್ಲಿ ಮೊಸರನ್ನದ ಬುತ್ತಿ ಮಾಡ್ತಾರಲ್ಲ ನಮ್ಮ ಕಡೆ, ಅದನ್ನೆಲ್ಲ ಮಾಡ್ಯಾಳು, ಶೇಂಗಾ ಚಟ್ನಿ ಮತ್ತು ಕರ್ಚಿಕಾಯಿ ಕೂಡ ಮಾಡ್ಕೊಂಡು ಬಂದಾಳು ನೋಡ್ರಿ. ಇಷ್ಟೊಂದೆಲ್ಲನೂ ಮಾಡ್ಕೊಂಡು ಬಂದಾಳವ್ವ. ಈಗೇನೈತಿ, ಬಾಗಿಲಿಗೊಂದು ಜಗಲಿಗೊಂದು ನೈವೇದ್ಯನ ಅಕ್ಕ ಮಾಡ್ತಾ ಇದ್ದಾಳೆ. ಸೊ ಎಲ್ಲರೂ ಸೇರಿ ಮಾಡ್ತೀವಿ ನಮ್ಮ ಮನೆಯೊಳಗೆ, ಅದನ್ನು ತುಂಬಾ ಇಷ್ಟಪಡ್ತೀರಿ ನೀವು. ಹೌದು, ನಾವು ಇರೋದನ್ನ ಹಿಂಗೆ ಏನು ಪದ್ಮಾವತಿ ವಿಡಿಯೋ ಮಾಡಕತ್ತಾಳ ಅಂಥೇಳಿ ಯಾರು ಈ ಥರ ಇರೋದಿಲ್ಲ. ನಮ್ಮ ಮನೆಯೊಳಗೆ ಇರೋದ ನಾವು ನ್ಯಾಚುರಲ್ ಆಗಿ ಎಲ್ಲರೂ ಸೇರಿನ ಮಾಡ್ತೀವಿ. ಅವರೇ ಮಾಡಬೇಕು, ಇವರೇ ಮಾಡಬೇಕು, ಅವ್ರ ಮನೆ ಕೆಲಸ ನಾವ್ಯಾಕೆ ಮಾಡಬೇಕು, ಈ ಥರ ಯಾವಾಗೂ ನಾವು ನಮ್ಮ ಸಣ್ಣೊಂದಿರ್ತ್ಲೇನೂ ನಮ್ಮ ಮನೆಯೊಳಗೆ ಆ ಥರ ಪದ್ಧತಿ ಇಲ್ಲನೇ ಇಲ್ಲ. ಎಲ್ಲರೂ ಒಟ್ಟುಗೂಡಿ ಎಲ್ಲರೂ ಕೂಡ ಕೆಲಸ ಮಾಡ್ತೀವಿ. ಅದು ಇನ್ನೂ ಚಂದ ಅನ್ನಿಸ್ತೈತಿ ಮತ್ತು ಆದಷ್ಟು ಬೇಗನೆ ಮುಗಿತೈತಿ. ಆಮೇಲೆ ಎಲ್ಲರೂ ಕಲಿಯುವಂಥದ್ದು. ಈಗ ತಿಳಿದವ್ರು ಮಾಡ್ತಿದ್ರೆ ಗೊತ್ತಿರ್ದವ್ರು ನೋಡ್ಕೋತಾರೆ, ನೆಕ್ಸ್ಟ್ ಟೈಮ್ ಅವರು ಕೂಡ ಮಾಡ್ತಾರಂಥೇಳಿ. ಸೊ ಈ ಥರ ಎಲ್ಲರೂ ಸೇರಿ ಎಲ್ಲರೂ ಒಂದೊಂದು ಕೆಲಸನ ಮಾಡೋದು ನೋಡ್ರಿ. ನೋಡ್ರಿ ಜಗ್ಲಿ ಹೆಂಗಾಗೈತೆ ಹೇಳ್ರಿ. ನಾನು ಜಗ್ಲಿಗೆ ಅಷ್ಟೇ POP ಮಾಡಿಸಿರೋದು, ಅದು ಒಂದು ಸಮಸ್ಯೆ ಆಗೈತೆ, ಅದ್ರ ಸಲುವಾಗಿ ಎಲ್ಲ POP ಮಾಡಿಸಿದೆ. ನಿಮಗೆಲ್ಲನೂ ಒಂದಿನ ನಾನು ಕುತ್ಕೊಂಡು ನನ್ನ ಮನೆ ಕಥೆನ ಹೇಳ್ತೀನಿ. ನಾನು ನಿಮ್ಗೆ ಗೊತ್ತೈತಿ ನಾನು ಎಷ್ಟೊಂದು ಏನಪ್ಪ ಅಂದ್ರೆ ಭಾಳ ಕಷ್ಟದಲ್ಲಿದ್ದೆ. ಈ ಮನೆ ಹೆಂಗೆ ಮುಗೀತು, ಹೆಂಗೆ ಸಾಧ್ಯ ಆಯಿತು ಎಲ್ಲನೂ ಅಂತ ಒಂದು ದಿವಸ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನಿಮಗೆ ಹೇಳಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಹೇಳಕ್ಕೆ ಸಾಧ್ಯ? ನಾನು ಖಂಡಿತವಾಗ್ಲೂ ಹೇಳ್ತೀನಿ. ನೋಡ್ರಿ, ಬುತ್ತಿ ರೆಡಿ ಆಯಿತು. ಈಗ ಬಾಗಿಲಿಗೆ ನೈವೇದ್ಯ ಮಾಡ್ತಾರು. ಆಮೇಲೆ ಚಿತ್ರಾನ್ನ ಕೂಡ ಮಾಡ್ಯಾಳವ್ವ, ಅದನ್ನು ಹೇಳಿರಲಿಲ್ಲ ನಾನು. ಸೊ ಎಲ್ಲನೂ ಬುತ್ತಿ ತೊಗೊಂಡು ಬಂದಾಳೆ ನೋಡ್ರಿ. ಸೊ ನಮ್ಮ ಪೂಜೆ ಎಲ್ಲ ಬಾಗಿಲು ಪೂಜೆ ಮಾಡ್ಯಾಳು. ಇನ್ನೇನು ನೈವೇದ್ಯ ಮಾಡಿ ಕಾಯಿ ಹೊಡಿಬೇಕು ಅಷ್ಟೇ. ಸೊ ಎಲ್ಲರೂ ಬಂದರು, ಎಲ್ಲರಿಗೆ ಮನೆ ತುಂಬ ಇಷ್ಟ ಆಯಿತು. ದೊಡ್ಡಪ್ಪ ದೊಡ್ಡಮ್ಮ ಅಂತೂ ಒಟ್ಟ ಈ ಕಡೆ ಹಾದಿರ್ಲೇನ ಇಲ್ಲ. ಏನು ಪದ್ಮಾಬಾಯಿ, ನಮ್ಮ ದೊಡ್ಡಪ್ಪ ನನಗೆ ಹಂಗೆ ಮಾತಾಡೋದು, ಏನು ಪದ್ಮಾಬಾಯಿ ಮಸ್ತಾಗೈತೆ ಪದ್ಮಾಬಾಯಿ ಅಂದ್ರೆ ಇದಕ್ಕಿಂತ ಖುಷಿ ಏನು ಬೇಕಲ್ವ, ಅವ್ರಿಗೆಲ್ಲ ಇಷ್ಟ ಆದ್ರೆ ಸಾಕಂತ ಹೇಳಿ. ನಿಜವಾಗ್ಲೂ ಎಲ್ಲರಿಗೂ ತುಂಬ ಇಷ್ಟ ಆಯಿತು ಮನೆ. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಈ bagil butti ಬರೋ ಟೈಮಿಗೆ ಅಂದ್ರೆ ಸಾಯಂಕಾಲ ಆಗ್ತಾನೆ ಬಂದಿತ್ತು. ಭಟ್ರು ಕೂಡ ಬರೋರಿದ್ರು, ಯಾಕಂದ್ರೆ ಇವತ್ತು ಕೆಲವೊಂದು ಹೋಮ ಅದಾವ ಇವತ್ತು, ಹೀಗಾಗಿ ಅವರು ಕೂಡ ಬರೋರಿದ್ರು. ಮತ್ತು ಅಡುಗೆದವರು ಅಡುಗೆನೂ ಸ್ಟಾರ್ಟ್ ಮಾಡ್ಕೊಳ್ಳೋರಿದ್ರು. ಅವ್ರದ್ದು ಪ್ರಿಪ್ರೇಷನ್ ಒಂದು 5-6 ಗಂಟೆಯಿಂದನ ಶುರು ಮಾಡ್ಕೊಂಡು ಬಿಡ್ತಾರೆ ಅವರು. ಹಿಂಗಾದ್ರೆ ಅವರಿಗೆ ಕರೆಕ್ಟ್ ಆಗ್ತೈತೆ ಅಂತ ಹೇಳಿ. ಸೊ ಈ ಥರ ಒಂದರಿಂದ ಒಂದು ಎಲ್ಲ ಕೆಲಸಗಳು ನಡೆದ ಇದ್ದವು. ಒಂಥರ ಹಬ್ಬದ ವಾತಾವರಣ, ಸಂಭ್ರಮದ ವಾತಾವರಣ, ಖುಷಿಗೆ ಪಾರವೇ ಇರಲಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಈ ನನ್ನ ಖುಷಿ ನೋಡೋಕೆ ನೀವೆಲ್ಲರೂ ಭಾಳ ದಿನದಿಂದ ಕಾಯ್ತಾ ಇದ್ರಿ, ನನಗೆ ಗೊತ್ತೈತಿ. ನನಗಿಂತ ನೀವೆಲ್ಲರೂ ಖುಷಿ ಪಟ್ಟಿರಿ, ಖುಷಿ ಪಡ್ತಾ ಇದ್ದೀರಿ, ಖುಷಿ ಪಟ್ಟಿರಿ ಅಂತ ನನಗೆ ನಿಜವಾಗ್ಲೂ ಗೊತ್ತು. ಎಲ್ಲರ ಪ್ರೀತಿ ವಾತ್ಸಲ್ಯಕ್ಕೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ ನೋಡ್ರಿ ನಾನು. ನಿಮ್ಮೆಲ್ಲರ ಹಾರೈಕೆ, ತಂದೆ ತಾಯಿಯ ಆಶೀರ್ವಾದ, ದೇವರ ಒಂದು ಕೃಪೆಯಿಂದ ಇದೆಲ್ಲ ಸಾಧ್ಯ ಆಗಿದ್ದು ಖಂಡಿತವಾಗ್ಲೂ ಇವತ್ತು ಸಂತೋಷದ ದಿವಸ ಅಂತ ಹೇಳ್ಬೋದು ನೋಡ್ರಿ. ಬಾಗಿಲ ಪೂಜೆ ಈಗ ಕಂಪ್ಲೀಟ್ ಆಯ್ತು ನೋಡ್ರಿ ಸ್ನೇಹಿತರೆ. ಅಷ್ಟೊತ್ತಿಗಾಗಲೇ ಎಲ್ಲ ನನ್ನ ಮನೆಯವ್ರಿಗೆಲ್ಲನೂ ಮುಡ್ಕೊಳ್ಳಿಕ್ಕೆ ಹೂನು ತೊಗೊಂಡು ಬಂದಿದ್ದೆ ನಾನು. ಸೊ ಚಿಕ್ಕಮ್ಮ ಎಲ್ಲರಿಗೆ ಕಟ್ ಮಾಡಿ ಕೊಡ್ತಾ ಇದ್ದಾಳೆ. ಸೊ ನಮ್ಮ ಮನೆ ಹೆಣ್ಮಕ್ಳಿಗೆ ಎಲ್ಲರಿಗೂ ಹೂವು ಅಂದ್ರೆ ಪಂಚಪ್ರಾಣ. ಸೊ ಅದನ್ನು ಬಿಡೋಕೆ ಹೆಂಗೆ ಸಾಧ್ಯ ಹೇಳ್ರಿ. ಎಲ್ಲರಿಗೂ ಹೂ ಕೂಡ ತರಿಸಿದ್ದೆ, ಎಲ್ಲರೂ ಈಗ ಹೂವನ್ನು ಹಾಕೊಳ್ತಾ ಇದ್ದಾರೆ ನೋಡ್ರಿ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ. ಹಾಗೆ ಪೂಜಾ ಮತ್ತು ಹುಷಾರ್ ಸೀರೆ ತೋರಿಸಿಲ್ಲ ನಾನು. ಸೊ ಅವ್ರು ವೇರ್ ಮಾಡ್ತಾರೆ ನಾಳೆ ದಿವಸ, ನಿಮ್ಗೆ ಅದನ್ನು ತೋರಿಸ್ತೀನಿ ಯಾವ ಸೀರೆ ಏನು ಎತ್ತ ಅಂತ ಹೇಳಿಬಿಟ್ಟು ಖಂಡಿತವಾಗ್ಲೂ. ಯಾಕಂದರೆ ಅವ್ರ ಸೀರೆ ತಂದ ತಕ್ಷಣ ಅವ್ರಿಗೆ ಒಪ್ಪಿಸ್ಬಿಟ್ಟಿದ್ದೆ ನಾನು, ಅದಕ್ಕೋಸ್ಕರ ನಿಮ್ಗೆ ಶಾಪಿಂಗ್ ಒಳಗೆ ತೋರ್ಸೋಕ್ಕಾಗಿಲ್ಲ. ನಾಳೆ ದಿವಸ ಉಡ್ತಾರಲ್ಲ, ನಿಮ್ಗೆ ತೋರಿಸ್ತೀನಿ ಅವ್ರು ಉಟ್ಟಂಥ ಸೀರೆ ಯಾವುದು ಅಂತ ಹೇಳಿಬಿಟ್ಟು.
ಎದಕ್ಕೆ ಹೇಳೀಗ? ಹಾಂ, ಕಳ್ಸ.
ಸೊ ಇದು ಆಫ್ಟರ್ ಓಪ್ನಿಂಗ್ ಆದಮೇಲೆ ನಾನು ವಾಯ್ಸ್ ಓವರ್ ಕೊಡಾಕತ್ತೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ.
ಆ ಕರೆ ಚೀಲದಾಗ ಇಡ್ಬೇಕು ನೋಡು.
ಓಪ್ನಿಂಗ್ ದಿವಸ ನಮ್ಮ ಉಷಾ ಸೀರೆ ಎಷ್ಟೊತ್ತು ಉಟ್ಲೋ ಗೊತ್ತಿಲ್ಲ, ಬಟ್ ಕಾಕರ ಮನೆ ಓಪ್ನಿಂಗ್ ದಿವಸ ಉಟ್ಕೊಂಡಿದ್ದಾಳೆ ನಾ ತಂದಂಥ ಸೀರೆನ.
ಅದನ್ನ ಇಟ್ಕೊಂಡ ಒಂದು ಕೈ ಚೀಲ ತೊಗೊಂಬಂದ್ರೆ ರೈಟ್ ಕಾಯಿ ಒಯ್ಯಿ. ಇನ್ನು ಅದು ಕಾಯಿ ತಕ್ಕೋದ್ರಾಗ
ಹಾಗೇನ ನಮ್ಮ ಕಾವೇರಿ ಚಿನ್ನು ಕೂಡ ನಮ್ಮ ಕಾಕರ ಮನೆ ಓಪ್ನಿಂಗಿಗೆನ ಉಟ್ರು ನಾನು ಕೊಡಿಸಿದಂಥ ಡ್ರೆಸ್ಸನ್ನು.
10 12 ತಕೋ.
ಸ್ವಲ್ಪ ಅನಾನುಕೂಲ ಆಯಿತು, ಆಲ್ಟ್ರೇಷನಿಗೆ ಕೊಟ್ಬಿಟ್ಟಿದ್ರು, ಆಲ್ಟ್ರೇಷನ್ದವ್ರು ಬೇಗ ಕೊಡಲೇ ಇಲ್ಲ.
18 ಅಡಿಗೆ ಬಟ್ಟೆಗೆ
ಎದಕ್ಕೆ 12 ಕಾಯಿ ಈಗ?
ಅದಕ್ಕೋಸ್ಕರ ನೆಕ್ಸ್ಟ್ ಓಪ್ನಿಂಗಿಗೆ ಅದು ನಮ್ಮ ಮನೆದಲ್ವಾ, ಸೊ ಹೀಗಾಗಿ ಅವತ್ತು ಉಟ್ಕೋರಿ ಅಂತ ಹೇಳಿದೆ, ಅವತ್ತು ಉಟ್ಕೊಂಡಿದ್ರು. ಸೊ ಉಳ್ದಂತೆ ಈ ಥರ ಎಲ್ಲ ನಡೆದೈತೆ ನೋಡ್ರಿ.
ಅವ ಆರಾಮ್ ಹಾಕೊಂಡ ಹೋಗ್ಬಿಡು.
ಈಗ ಬುತ್ತಿ ಹಂಚಕ್ಕೆ ಹೊಂಟಾರ, ಅಂದ್ರೆ ಅಕ್ಕಪಕ್ಕದಾಗ ಒಂದು 4-5 ಮನೆಗೆ ಬುತ್ತಿನ ಹಂಚಿ ಬರ್ತಾರಂತ ಹೇಳಿ.
ಸೊ ಎಲ್ಲರೂ ಹೂ ಮಾಡ್ಕೊಳ್ತಾ ಇದ್ದಾರೆ ನೋಡ್ರಿ. ಖುಷಿ ಆಗ್ತೈತೆ ನನಗೆಲ್ಲರೂ. ಸೊ ನಮ್ಮ ಫ್ಯಾಮ್ಲಿನ ತುಂಬಾ ಇಷ್ಟಪಡ್ತೀರಿ, ನಿಜವಾಗ್ಲೂ ಖುಷಿ ಆಗ್ತೈತಿ. ಮತ್ತು ಭೇಟಿ ಆದಲ್ಲಿ ಅಥವಾ ಫೋನ್ ಮಾಡ್ದಲ್ಲಿ ಅಥವಾ ಅಷ್ಟು ಪ್ರೀತಿ ವಿಶ್ವಾಸ ವಾತ್ಸಲ್ಯನೂ ಕೂಡ ತೋರಿಸ್ತೀರಿ. ಅದಕ್ಕಂತೂ ಎಷ್ಟು ಚಿರಋಣಿ ಅಂದ್ರೂ ಕಡಿಮೆನ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ಎಲ್ಲರೂ ಕೂಡ. ಇನ್ನೇನು ನಮ್ಮದು ಕೂಡ ಸಾಯಂಕಾಲದ ಪ್ರಿಪ್ರೇಷನ್ ಸ್ಟಾರ್ಟ್ ಆಗ್ತೈತೆ ನೋಡ್ರಿ ಸ್ನೇಹಿತರೆ. ಇದೆಲ್ಲ ಮಾಡ್ತಾ ಇದ್ವಿ. ಅರುಣಕ್ಕ ಕೂಡ ಬಂದ್ಲು. ಅರುಣಕ್ಕ ನಮ್ಮ ಶ್ವೇತಾ ಅವ್ರ ಮಮ್ಮಿ ಇವರ ನೋಡ್ರಿ, ಶ್ವೇತಾ ಅವರ ತಾಯಿಯವ್ರು ಇವ್ರೆ. ಸೊ ಆಕಿ ಕೂಡ ಬಂದ್ಲ. ನಮ್ಮ ಮನೆ ಹತ್ರ ಕಲ್ಯಾಣನಗರ ಅಂತ ಹೇಳಿ ಅಲ್ಲೇ ಐತೆ ಅವ್ರ ಮನೆ. ಸೊ ಒಂದು 10 ನಿಮಿಷದ ಡಿಸ್ಟೆನ್ಸ್. ಅವ್ರ ತಂಗಿಯವರು ಬೆಂಗಳೂರಿಂದ ನಮ್ಮ ಕವಿತಕ್ಕ ಕೂಡ ಬರೋಕಿದ್ಲ. ಆಕಿನ ವೇಟ್ ಮಾಡ್ತಾಯಿದ್ರು ಅವರು. ಬಟ್ ಅವರಿಗೆ ಟ್ರೈನ್ ಮಧ್ಯಾಹ್ನದ ಮಿಸ್ ಆಗೈತಿ. ಸೊ ಹೀಗಾಗಿ ಅವರು ಈವ್ನಿಂಗ್ ಟ್ರೈನಿಗೆ ಬರಾಕತ್ತಾರ, ಅಂದ್ರೆ ಮಾರ್ನಿಂಗ್ ಬರ್ತಾರೋ. ಹೀಗಾಗಿ ಬಂದ್ಲ ನೋಡ್ರಿ ಅವ್ರ ದಾರಿ ನೋಡಿ ನೋಡಿ. ಮತ್ತು ಎಲ್ಲ ಮಕ್ಕಳು ಸಿಕ್ಕಾಪಟ್ಟೆ ಆಟಕ್ಕೆ ಬಿದ್ದಾರ, ನೋಡ್ತಾ ಇರ್ಬೋದು ನೀವು ಹೊರಗಡೆ. ಅದೇ ಹೇಳಿದ್ನೆಲ್ಲ, ಅವ್ರನ್ನ ಹಿಡ್ದವ್ರೆ ಯಾರೂ ಇಲ್ಲ ಅಂತ ಹೇಳಿ. ಮತ್ತು ಈ ಕಡೆ ಏನೈತಿ ಅಡುಗೆದನ್ನು, ಇನ್ನೇನು ಅಡುಗೆದವರು ಬರೋರಿದ್ದಾರೆ. ಅವರು ಕೂಡ ಬಂದಾದ ನಂತರ, ಅಂದ್ರೆ ಅಡುಗೆ ಭಟ್ರು ನಮ್ಮ ತಂಗಿ, ನಮ್ಮ ಸೋದರತ್ತೆಯ ಮಗನೇ.
ಸರಿ.
ಬಟ್ ಅವರಿಗಿಬ್ಬರು ಹೆಲ್ಪರ್ ಲೇಡೀಸ್ ಬರ್ತಾರೆ. ತರಕಾರಿ ಹೆಚ್ಚಲಿಕ್ಕೆ, ಹಿಟ್ಟು ಕಲಸ್ಲಿಕ್ಕೆ, ಮಸಾಲೆ ರುಬ್ಲಿಕ್ಕೆ ಹೀಗೆಲ್ಲ ಬರ್ತಾರೆ ಅವ್ರು. ಸೊ ಅವ್ರು ಬಂದಾದ ನಂತರ ಅವ್ರದ್ದು ಕೂಡ ಎಲ್ಲನೂ ಪ್ರಿಪ್ರೇಷನ್ ಸ್ಟಾರ್ಟ್ ಆಗ್ತೈತಿ. ಈಗ ಎಲ್ಲದಕ್ಕಿಂತ ಮುಂಚೆ ನಾವೆಲ್ಲರೂ ನೀರನ್ನ ವೇಟ್ ಮಾಡಕತ್ತೀವಿ. ನೀರು ತರಿಸೋದಿತ್ತು, ಯಾಕಂದ್ರೆ ನಂದು ಇನ್ನೂ ವಾಟರ್ ಕನೆಕ್ಷನ್ ಆಗಿಲ್ಲ because of finance. <laughs> ಅದೊಂದು ಪ್ರಾಬ್ಲಮ್ ಐತಿ. ಸೊ ಅದೊಂದು ಇನ್ನೂ ಪೆಂಡಿಂಗ್ ಇಟ್ಟೀನಿ ನಾನು. ಅದೊಂದು ಯಾವಾಗ ಆಕೈತೋ ಗೊತ್ತಿಲ್ಲ. ಅಲ್ಲಿವರೆಗೆ ನೀವು ಕೊಡ್ರಿ ನೀವು ಕೊಡ್ರಿ ಅಂತ ಆಜು ಬಾಜುದವ್ರಿಗೆ ನೀರು ಕೇಳುವಂಥದ್ದೊಂದು ಪರಿಸ್ಥಿತಿ ಇನ್ನೂ ಕೂಡ ಐತಿ. ಪರವಾಗಿಲ್ಲ, ಮನೆ ಆಗೈತಿ ಮೇನ್. ಇನ್ನೂ ಸಾಕಷ್ಟು ಕೆಲಸಗಳು, ಹೊರಗಿನ ಕೆಲಸಗಳು ಬಾಕಿ ಅದಾವು. ಒಳಗಿನ ಕೆಲಸ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಹೇಳಿದ್ದೀನಿ ನಿಮ್ಗೆ, ನನಗೆ ಒಳಗೆ ಮೊದಲು ಪರ್ಫೆಕ್ಟ್ ಆಗಬೇಕಾಗಿತ್ತು. ಸೊ ಒಳಗೆ ಕಂಪ್ಲೀಟ್ ಆಯಿತು. ಇನ್ನೂ ಸಾಕಷ್ಟು ಅದಾವ, ಅದನ್ನು ಆರಾಮಾಗಿ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ. ನೋಡ್ರಿ ಎಲ್ಲರೂ ಎಷ್ಟು ಚಂದ ಆರಾಮಾಗಿ ಕೂತ್ಕೊಂಡಾರ.
ಹೇಳ್ತಾನ ನೋಡು ಅವನ, ಕರೆಕ್ಟ್ ಅದ ನಾವ
ಎಲ್ಲರನ್ನೂ ನೋಡೋಕೆ ಒಂದು ಖುಷಿ.
ಹೇಳ್ತಾನ ಶಾನೆ, ಕರೆಕ್ಟ್ ಅದಾನ.
ಸೊ ಮನೆ ಲೈಟಿಂಗ್ ಒಳಗೆ ಹೆಂಗೆ ಕಾಣಕತ್ತೈತೆ ನೋಡ್ರಿ. ನೀವೆಲ್ಲರೂ ತುಂಬಾ ಇಷ್ಟಪಟ್ಟಿರಿ ನನ್ನ ಮನೇನ.
ಹ್ಞೂ
ನಾನು ಸಾಕಷ್ಟು ಸರಿ ತೋರಿಸಿದ್ದೀನಿ. ಬಟ್ ಈಗೆಲ್ಲ ಒಂಥರ ಫಿನಿಶಿಂಗ್ ಆದಮೇಲೆ, ಫುಲ್ ಕಲರಿಂಗ್ ಆದಮೇಲೆ, ಫಿನಿಶಿಂಗ್ ಆದಮೇಲೆ, ಡೆಕೋರೇಟ್
ಹ್ಞೂ
ಇಲ್ಲಿ ಯಾರು ಪರಿಚಯನೇ ಇಲ್ವಾ?
ಆದಮೇಲೆ ಹೆಂಗೆ ಕಾಣಿಸ್ತೈತಿ ಅದನ್ನು ಕೂಡ ತಿಳಿಸ್ರಿ ನನಗೆ.
ಎದಕ್ಕೆ ಎದಕ್ಕೆ ಅಂತ ಕೇಳತ್ತಾರ. ಅದಕ್ಕೆ ಅಲ್ಲೇ ಒಬ್ರನ್ನ ತಂದಿರ್ತೀನಿ.
ಮತ್ತು ನಾನು ಅಂದ್ಕೊಂಡಿದ್ದೆ ಸಾಕಷ್ಟು ಸ್ನೇಹಿತರು ಗೃಹ ಪ್ರವೇಶಕ್ಕೆ ಬರ್ತಾರ ಅಂಥೇಳಿ. ಬಟ್ ಯಾರಿಗೂ ಬರೋಕ್ಕಾಗಲಿಲ್ಲ, ಜಾಸ್ತಿ ಜನ ಬಂದೇನೇ ಇಲ್ಲ.
ಏನು
ಅದೊಂದು ಬೇಜಾರಾಯಿತು. ಆದರೂ ಪರವಾಗಿಲ್ಲ, ಇಷ್ಟು ರಶ್ ಒಳಗೆ ಇಷ್ಟು ಗದ್ದಲದೊಳಗೆ ಬಂದಿದ್ರು ನಿಮ್ಮನ್ನು ಸರಿಯಾಗಿ ಮಾತಾಡಲಿಕ್ಕೂ ನಂಗೆ ಟೈಮ್ ಸಿಗ್ತಿದ್ದಿಲ್ಲ, ಅಷ್ಟೊಂದು ಗಡಿಬಿಡಿ ಒಳಗೆ ಇರ್ತೀವಿ.
ಹ್ಞೂ ನಾಳೆ ಇಲ್ಲ ಲಕ್ಷ್ಮೀ ಪೂಜೆಕ. ಹಾಂ ಮಾಮ ಪಪ್ಪ ಎಲ್ಲದಾರ ನೋಡ್ತೀನು.
ಆದರೆ ಒಂದು ಹೇಳ್ತೀನಿ ಎಲ್ಲರಿಗೂ, ನನ್ನೆಲ್ಲ ಸ್ನೇಹಿತರು ಒಂದಲ್ಲ ಒಂದು ಸರಿ ನನ್ನ ಮನೆಗೆ ಭೇಟಿ ಕೊಡ್ರಿ, ಆರಾಮಾಗಿ ಎಲ್ಲರೂ ಭೇಟಿ ಆಗೋಣಂತ, ಮಾತಾಡೋಣಂತ.
ಹಾಂ ಎದಕ್ಕೆ?
ಅದನ್ನು ನಾನು ನಿಮ್ಮಲ್ಲೇ ಕೇಳ್ಕೊಳ್ತೀನಿ ನೋಡಿರಿ. ಯಾರಿಗೆ ಗೃಹ ಪ್ರವೇಶಕ್ಕೆ ಬರೋಕ್ಕಾಗಿಲ್ಲ ಎಲ್ಲರೂ ಕೂಡ ಟ್ರೈ ಮಾಡಿರಿ ಒಂದು ಸಲ ನನ್ನ ಮನೆಗೆ ಬರಲಿಕ್ಕೆ ಅಂತ ಹೇಳ್ತೀನಿ. ಸೊ ಇಷ್ಟೊತ್ತಿಗಾಗಲೇ ಅಂದ್ರೆ ನೀರಿಂದು ಬಂತು, ನೀರಿನ ಟ್ಯಾಂಕ್ ಬಂತು. ಸೊ ಇನ್ನೇನು ನೀರು ಬಿಡಿಸಿದ್ವಿ ಅಂದ್ರೆ ನಿಶ್ಚಿಂತ ಅಂತ ಹೇಳಿ. ಮತ್ತು ಕುಡಿಯೋ ನೀರು ತರಿಸೀನಿ, ಸೈಡಿಗೆ ಕಾಣಿಸ್ತಾ ಇರ್ಬೋದು. ಕುಡಿಯೋ ನೀರಿಗೆ ಬಿಸ್ಲರಿನ ತರಿಸ್ಕೊಂಡಿದ್ದೀನಿ. ಈಗೇನೈತಪ್ಪ ಅಡುಗೆಗೇನೋ ಅದು ಕುಡಿಯೋ ನೀರೇನೆ ಕಾರ್ಪೊರೇಷನಿಂದ ತರಿಸಿರೋದು. ಅದನ್ನೆಲ್ಲ ಅವರು ಡ್ರಮ್ಮೆಲ್ಲ ಕ್ಲೀನ್ ಮಾಡಿ ಅಡುಗೆಗೆ ಬಳಸ್ಕೋತಾರೆ. ಸೊ ಈ ರೀತಿಯಾಗಿ ಒಂದು ಗೃಹ ಪ್ರವೇಶದ ಹಿಂದಿನ ದಿನದ ಬಾಗಲ ಬುತ್ತಿಯ ಒಂದು ಕಾರ್ಯಕ್ರಮ ಈಗಿತ್ತು. ನಿಮ್ಗೆ ಹೆಂಗೆ ಅನಿಸ್ತು ಖಂಡಿತವಾಗ್ಲೂ ನನಗೆ ತಿಳಿಸ್ಬೇಕು ನೀವು. ಇಷ್ಟ ಆದ್ರೆ ತಪ್ಪದ ಲೈಕ್ ಕೊಡಿರಿ, ಆದಷ್ಟು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯೊಂದಿಗೆ, ಆದಷ್ಟು ಶೇರ್ ಮಾಡಿರಿ, ಮತ್ತು ಕಮೆಂಟ್ ಮಾಡಿರಿ, ನಿಮ್ಮ ಅಭಿಪ್ರಾಯ ಅನಿಸಿಕೆನ ತಿಳಿಸ್ರಿ. ಹಾಗೆಯೇ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇನ್ನೂ ಹೆಚ್ಚಿನ ಒಂದು ಸಪೋರ್ಟನ್ನು ಮಾಡಿರಿ. ನನ್ನ ಚಾನಲ್ಲು ಇನ್ನೂ ಕೂಡ ಗ್ರೋ ಆಗಲಿ, ಇನ್ನೂ ಕೂಡ ಹೆಚ್ಚಿನ ವ್ಯೂಸ್ ಬರಲಿ, ಇನ್ನೂ ಕೂಡ ಹೆಚ್ಚಿನ ಒಂದು ಪೇಮೆಂಟ್ ನನಗೆ ಸಿಗಲಿ. ಅದರಿಂದ ನನಗೆ ಹೆಲ್ಪ್ ಆಕೈತಿ. ಯಾಕಂದ್ರೆ ಮನೆ ಕಟ್ಕೊಂಡಿದ್ದೀನಿ, ತುಂಬ ಅಂದ್ರೆ ತುಂಬಾ ಹೆಲ್ಪ್ ಆಗ್ತೈತೆ ಅಂತ ಕೇಳ್ಕೊಳ್ತೀನಿ ತಮ್ಮೆಲ್ಲರ ಹತ್ರ. ಸೊ ನೆಕ್ಸ್ಟ್ ಬ್ಲಾಗ್ಸ್ಗಳನ್ನು ಖಂಡಿತವಾಗ್ಲೂ ನೋಡಿರಿ, ತುಂಬಾ ಎಂಜಾಯ್ ಮಾಡ್ತೀರಿ ನೀವು. ಇನ್ನು ನಂತರದಲ್ಲಿ ನಮ್ಮ ಎಲ್ಲ ಹೋಮ ಸ್ಟಾರ್ಟ್ ಆಗ್ತವು, ಅದನ್ನೆಲ್ಲ ನಾನು ನೆಕ್ಸ್ಟ್ ಬ್ಲಾಗ್ ಒಳಗೆ ತೊಗೊಳ್ತೀನಿ. ಯಾವ ರೀತಿ ಎಲ್ಲ ಹೋಮ ಆಯಿತು, ಹೋಮಕ್ಕೆ ಯಾರು ಕೂತ್ಕೊಂಡಿದ್ರು, ರಾತ್ರಿ ಊಟಕ್ಕೆ ಏನು ಮಾಡಿದ್ವಿ, ಮತ್ತು ಯಾರೆಲ್ಲ ನಮ್ಮ ಜೊತೆ ಜಾಯಿನ್ ಆದರು ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ಅದಾದ ನಂತರ ನೆಕ್ಸ್ಟ್ ಡೇನ ಗೃಹ ಪ್ರವೇಶ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಯಿತು, ಯಾವ್ಯಾವ ಕಾರ್ಯಕ್ರಮಗಳನ್ನ ಮಾಡಿದ್ವಿ ಎಲ್ಲವೂ ಕೂಡ ನಿಮ್ಗೆ ನೋಡೋಕೆ ಸಿಗ್ತಾವು. ಅದಕ್ಕೋಸ್ಕರ ಸ್ಟೇ ಟ್ಯೂನ್ ಆಗಿರಿ, ಎಂಡ್ವರೆಗೆ ವಿಡಿಯೋಗಳನ್ನು ನೋಡಿರಿ, ತಪ್ಪದ ಎಲ್ಲ ವಿಡಿಯೋನ ವಾಚ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಈ ಒಂದು ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ ನಾನು. ಮತ್ತೊಂದು ಬ್ಲಾಗೊಂದಿಗೆ ಮತ್ತೆ ಭೇಟಿಯಾಗೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಪ್ರೀತಿಯ ಧನ್ಯವಾದಗಳು.